ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. aase ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮನೆಯಲ್ಲಿ ಸೂರ್ಯ, ಮೀನಾ, ರವಿ, ಶ್ರುತಿ ಎಲ್ಲರೂ ಮನೇಲಿ ಕಾಯ್ತಾ ಇರ್ತಾರೆ. ಆಗ ಶ್ರುತಿ ಅವ್ರು ಹೇಳ್ತಾರೆ, ಮೀನಾ ಅವರೇ ಸಾರಿ ಕಣ್ರಿ, ಮನೇಲಿ ಇಷ್ಟೆಲ್ಲ ಆಗಿದ್ದು ನೋಡಿ, ಆಮೇಲೆ ಕಳ್ತನ ಮಾಡಿದ್ದು ಎಲ್ರಿಗೂ ಟ್ರಿಗರ್ ಆಗುತ್ತೆ ಅಲ್ವಾ, ಹಾಗಾಗಿ ನಾನು ನಿಮ್ಮ ಬಗ್ಗೆ ಮತ್ತು ಮಂಜು ಬಗ್ಗೆ ತಪ್ಪು ತಪ್ಪಾಗಿ ತಿಳ್ಕೊಂಬಿಟ್ಟಿದ್ದೆ ಕಣ್ರಿ, ಸಾರಿ, ನನಗಿಷ್ಟೆಲ್ಲ ಗೊತ್ತಿಲ್ಲ ನನಗೆ. ಆದರೆ ಮಂಜು ಕಳ್ತನ ಮಾಡಿದ್ದು ಸೇಟ್ ತೊಗೊಳಕ್ಕೆ ಅಂತ, ಸೇಟ್ ತೀರಿಸ್ಕೊಳ್ಳೋಕ್ಕೆ ಅಂತ ನನಗೆ ಗೊತ್ತಾಗಿರಲಿಲ್ಲ, ಆದರೆ ಏನು ಮಾಡೋದು ಅಂತ ಹೇಳಿಬಿಟ್ಟು ಸಾರಿ ಮೀನಾ ಅವರೇ ಅಂತ ಕೇಳ್ತಾ ಇರ್ತಾರೆ. ಹೋಗಲಿ ಬಿಡಿ, ಆದರೂ ಅವ್ನು ಮಾಡಿದ್ದು ತಪ್ಪೇನೆ, ಅತ್ತೆಗೆ ಅಕಸ್ಮಾತ್ ಏನಾದರೂ ಬಿದ್ದು ಕೈಗೆ ಕಾಲಿಗೆ ಏಟಾಗಿದ್ದಿದ್ರೆ ಏನು ಮಾಡೋದು ಅಂತ ಹೇಳ್ತಾರೆ. ಆಗ ರವಿ ಅವ್ರು ಹೇಳ್ತಾರೆ, ಈ ಕಡೆಯಿಂದನೂ ತಪ್ಪಾಗಿದೆ, ಆ ಕಡೆಯಿಂದನೂ ತಪ್ಪಾಗಿದೆ, ಆದರೆ ಇವಾಗ ಮಂಜು ಗತಿ ಏನು ಅಂತ ಹೇಳಿಬಿಟ್ಟು ರವಿಯವರು ಕೂಡ ಹೇಳ್ತಾ ಇರ್ತಾರೆ. ಆಗ ಆಗ ಮನೆ ದೇವ್ರು ಬರಬೇಕಲ್ಲಪ್ಪ, ಮನೆ ದೇವರು ಬಂದಮೇಲೆ ಗೊತ್ತಾಗೋದು ಏನು ಅಂತ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ರಂಗನಾಥ್ ಅವರು ಬಂದುಬಿಡ್ತಾರೆ. ಬಂದುಬಿಟ್ಟು ಆದಮೇಲೆ ಕೇಳ್ತಾರೆ ಇವರು, ಅಪ್ಪ ಏನಾಯ್ತಪ್ಪ, ಏನಂತಂದರು ಸಕ್ಕರೆ ಅಂತ ಕೇಳಿದಾಗ ಆಗ ಅವರು ಸೂರ್ಯ ಮೀನಾ ಕೂಡ ಕೇಳ್ತಾರೆ, ಮಾವ ಹೇಳಿ ಮಾವ ಏನಾಯಿತು, ಏನು ಹೇಳಿದರು ಅತ್ತೆ ಅಂತ ಕೇಳ್ತಾರೆ. ಆಗ ರಂಗನಾಥ್ ಅವರು ಒಪ್ಕೊಂಡ್ಲು ಕಣಪ್ಪ ಅಂತ ಹೇಳ್ತಾರೆ. ಒಪ್ಕೊಂಡ್ರ ಅಂದಿದ್ದಕ್ಕೆ ಹ್ಞೂನಪ್ಪ ಅಂತ ಹೇಳ್ತಾರೆ. ಆಗ ಒಂದು ನಿಮಿಷ ಸೂರ್ಯ, ಮೀನಾ, ರವಿ, ಶ್ರುತಿ ಎಲ್ಲರೂ ಕೂಡ ತುಂಬಾ ಸಂತೋಷ ಆಗಿಬಿಡ್ತಾರೆ. ಆಗ ಮೀನಾ ಅವರು ಅವ್ರ ಮಾವನಿಗೆ thanks ಕೂಡ ಹೇಳ್ತಾರೆ, ಮಾವ ನಿಮ್ಮಿಂದನೇ ಆಗಿದ್ದಿದ್ದೆಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅಳ್ತಾ ನಿಂತಿರ್ತಾರೆ ರಂಗನಾಥ್ ಅವರು. ಆಗ ಸೂರ್ಯ ಅವರಪ್ಪ ಏನಾಯ್ತಪ್ಪ ಹೇಳಪ್ಪ, ಯಾಕಪ್ಪ ಹೀಗೆ ನಿಂತಿದ್ಯಾ ಅಂತಂದರೆ, ಏನೂ ಇಲ್ಲ ಅಂತ ಹೇಳಿಲ್ಲೇನೋ ಅಂತಾರೆ. ಇಲ್ಲಪ್ಪ ನಾನು ಕೇಳಬೇಕು, ಅದೇನಂತ ಹೇಳು ಅಂತ ಹೇಳ್ತಾರೆ. ಆಗ ಅವಳು ಷರತ್ತುಬದ್ಧವಾಗಿ ಒಪ್ಕೊಂಡಿರೋದು ಕಣೋ ಹ್ಞೂ ಅಂತ ಹೇಳ್ತಾರೆ. ಏನಪ್ಪ ಷರತ್ತು ಅಂತಂದರೆ, ನೀನು ಮತ್ತು ಮೀನಾ ಇಬ್ಬರು ಮನೆ ಬಿಟ್ಟು ಹೋದ್ರೇ ಅಂತ ಕೇಸ್ ವಾಪಸ್ ತಗೊಳ್ಳೋದು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಸೂರ್ಯ, ಮೀನಾ ಅವರು ಮತ್ತು ಎಲ್ಲರೂ ಕೂಡ ಅಳ್ತಾರೆ. ಆಗ ಆಗ ಸೂರ್ಯ ಅವರು ಹೇಳ್ತಾರೆ, ಒಪ್ಕೊಂಡೆ ತಾನೇ ಅಂತ ಹೇಳ್ತಾರೆ. ಆಗ ಒಪ್ಕೋಬೇಕಿತ್ತಾ ಅಂತ ರಂಗನಾಥ್ ಅವರು ಕೇಳ್ತಾರೆ. ಆಗ ಸೂರ್ಯ ಅವ್ರು ಹೇಳ್ತಾರೆ, ಹೆಂಡತಿ ಸಿಕ್ಕಿರೋರು ಮನೇಲಿ ನೆಮ್ಮದಿ ಕೂಡ ಇರೋದು ಸಿಕ್ಕಿರೋದು ಅಂತ ಸೂರ್ಯ ಅವರು ಹೇಳ್ತಾರೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಕೋಟಿ ಕೊಡ್ತೀನಿ, ಬಂಗ್ಲೆ ಕೊಡ್ತೀನಿ, ಅಷ್ಟು ಐಶ್ವರ್ಯನೂ ಕೊಡ್ತೀನಿ, ಪ್ರಾಣ ಬಿಟ್ಬಿಡು ಅಂತ ಹೇಳಿ ಹೇಳ್ದಾಗಿತ್ತು. ನೀನಿಲ್ಲದೆ ಸುಖ ಶಾಂತಿ ಎಲ್ ಶಾಂತಿ ಇಲ್ಲದ ಹೆಣದ ಮೇಲೆ ಹಾಕೋ ಬಣ್ಣ ಬಣ್ಣದ ಹೂ ಇದ್ದ ಹಾಗೆ ಕಣೋ ನನಗೆ, ನಿನಗೋಸ್ಕರ ಏನು ಬೇಕಿದ್ದರೂ ಕಳ್ಕೊತೀನಿ, ಆದರೆ ನಿನ್ನನ್ನು ಕಳ್ಕೊಳ್ಳೋ ದಿನ ಬಂದರೆ ಅವತ್ತೇ ಪ್ರಾಣ ಕಳ್ಕೊತೀನಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ಇವತ್ತು ನೀನು ಸೂರ್ಯ ಕಣೋ, ಆದರೆ ಇಪ್ಪತ್ತೆರಡು ವರ್ಷದ ಹಿಂದೆ ನೀನು ಪುಟ್ಟ ಮಗು ಕಣೋ, ಈ ಈ ಮನೆಗೆ ಪುಟ್ಟ ಮಗು ಕಣೋ, ಆ ಪುಟ್ಟ ಬಾಯಲ್ಲಿ ಅಪ್ಪ ಅಪ್ಪ ಅಂತ ಕರಿತಿದ್ದಾಗ ಆಗೋ ಆನಂದನೇ ಇವತ್ತು ಮರ್ತಿಲ್ಲ ಕಣೋ ಹಾಂ ಅಂತ ರಂಗನಾಥ್ ಅವರು ಕೂಡ ಹೇಳಿ ಅಳ್ತಾ ಇರ್ತಾರೆ. ಆಗ ರಂಗನಾಥ್ ಅವ್ರು ಹೇಳ್ತಾರೆ, ಈಗ ನಾನು ಬದುಕಿರೋದೇ ಹತ್ತು ವರ್ಷ ಮಾತ್ರ, ಇವಾಗ ನಿನ್ನನ್ನು ಕಳ್ಕೊಂಡಿರ್ತೀನಾ ಕಂದ ಅಂತ ಹೇಳಿಬಿಟ್ಟು ರಂಗನಾಥ್ ಅವರು ಅಳ್ತಾ ಇರ್ತಾರೆ. ಆಗ ರಂಗನಾಥ್ ಅವರು ಅದನ್ನು ಹೇಳಿಬಿಟ್ಟು ಒಳಗಡೆ ಹೋಗ್ತಾರೆ. ಆಗ ಅಪ್ಪಾಜಿ ಸ್ಪೆಕ್ಸ್ನ ರ ಸೂರ್ಯ ಅವರು ಹಾಕ್ಕೊಳ್ತಾರೆ, ಹಾಕ್ಕೊಂಡು ಅಳ್ತಾ ಇರ್ತಾರೆ. ಆಗ ಮತ್ತು ಮೀನಾ ಮತ್ತು ಸೂರ್ಯ ಇಬ್ಬರೂ ಕೂಡ ಲಾಯರ್ನ ಭೇಟಿ ಮಾಡೋದಕ್ಕೆ ಅಂತ ಹೋಗ್ತಾರೆ. ಓ ಓ ಮಿಸ್ಟರ್ ಸೂರ್ಯ ಬನ್ನಿ ಕೂತ್ಕೊಳ್ಳಿ ಅಂತ ಲಾಯರ್ ಅವ್ರು ಹೇಳ್ತಾರೆ. ಏನಾಯಿತು, ಏನು ಹೇಳಿದ್ರು ನಿಮ್ಮ ತಾಯಿ ಅಂತ ಕೇಳ್ತಾರೆ. ಆಗ ಇಲ್ಲ ಸರ್ ಒಪ್ಕೊಂಡಿಲ್ಲ ಅವರು, ತುಂಬ ಹಠ ಸರ್ ಅವರು, ವಾಪಸ್ ತಗೊಳ್ಳೋದೇ ಇಲ್ವಂತೆ ಕೇಸು ಅಂತ ಹೇಳ್ತಾರೆ. ಆಗ ತುಂಬ ತೊಂದರೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮೀನವರು, ಹೇ ಸರ್ ಹಾಗ ಹಾಗೆ ಮಾತ್ರ ಆಗೋದು ಬೇಡ, ನೀವೇ ಏನಾದರೂ ಮಾಡಿ ಸರ್ ಅಂತ ಹೇಳ್ತಾರೆ. ಆಯಿತು, ನೀವು ಎರಡು ಲಕ್ಷ <clears throat> ದುಡ್ಡನ್ನ ಅರೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಮೀನಾ ಮತ್ತು ಸೂರ್ಯ, ಸರ್ ಎಲ್ಲಿಂದ ಅಡ್ಜಸ್ಟ್ ಮಾಡೋದು ಅಂದರೆ ಹೇಗೋ ಒಂದು ಮಾಡಿ, ಈ ಕೇಸ್ನ ಸಾಲ್ವ್ ಆಗಬೇಕು ಅಂದರೆ ಅಡ್ಜಸ್ಟ್ ಮಾಡಲೇಬೇಕು ಅಂತ ಹೇಳ್ತಾರೆ. ಆಗ ಓಕೆ ಸರ್ ಆಯಿತು, ನಾವೇನಾದರೂ ಅರೇಂಜ್ ಮಾಡ್ಕೊಂಬರ್ತೀವಿ ಅಂತ ಹೇಳ್ತಾರೆ. ಆಗ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಕಾರ್ ಹತ್ರ ಬಂದು ನಿಂತಿರ್ತಾರೆ. ನಿಂತು ಮಾತಾಡ್ತಾ ಇರ್ತಾರೆ ಏನು ಮಾಡೋದು ಅಂತ. ಅಷ್ಟರಲ್ಲಿ ಕನಕಾಗಿ ನೋಡಿರೋ ಅಂಥ ಹುಡುಗನ ಫೋನ್ ಬರುತ್ತೆ ಸೂರ್ಯ ಅವ್ರಿಗೆ. ಸರ್ ನಾನೇ ನಿಮ್ಮ ಹತ್ರ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ, ಸ್ವಲ್ಪ ಏನೋ ಪ್ರಾಬ್ಲಮಲ್ಲಿದ್ದೆ ಅಂತ ಹೇಳ್ತಾರೆ. ನೋಡಿದೆ ವೀಡಿಯೋ ನೋಡಿದೆ, ವೀಡಿಯೋ ವೈರಲ್ ಆಗಿದೆ ಕಣ್ರಿ, ಈ ಸಂಬಂಧ ನನಗೆ ಬೇಡ, ಅಂಥವ್ರ ಕಳ್ತನದ ಮನೆ ಕಳ್ತನ ಮಾಡೋ ಅಂಥ ಮನೆಯವ್ರಿಗೆ ನಾನು ಸಂಬಂಧ ಮಾಡೋದಿಲ್ಲ ಅಂತ ಹೇಳಿಬಿಟ್ಟು ಅವರು ಕೂಡ ಹೇಳ್ತಾರೆ. ಆಗ ಸೂರ್ಯ ಅವರು ಸಿಟ್ಟಾಗ್ಬಿಡ್ತಾರೆ. ಸಿಟ್ಟಾಗ್ಬಿಟ್ಟು ಅಯ್ಯೋ ನಿನ್ನ ಏನು ಇಡು ಫೋನು, ಬೇ ನಿನ್ನಾಗಲಿಲ್ಲ ಅಂದರೆ ಬೇಡವೇ ಬೇಡ ಇಡು ಫೋನು ಅಂತ ಹೇಳಿಬಿಟ್ಟು ಅವರನ್ನು ಕೂಡ ಬೈತಾರೆ. ಆಗ ಮೀನ್ ಅವರು ಅವ್ರ ತಾಯಿಗೆ ಫೋನ್ ಮಾಡಿಬಿಟ್ಟು, ಅಮ್ಮ ಈ ಥರ ಕನಕಗೆ ನೋಡಿರೋ ಹುಡುಗ ಈ ಥರ ಮದುವೆ ಬೇಡ ಅಂತ ಹೇಳ್ಬಿಟ್ನಮ್ಮ ಅಂತ ಹೇಳ್ತಾ ಇರ್ತಾರೆ. ಆಗ ಅವ್ರ ತಾಯಿ ಹೇಳ್ತಾರೆ, ಅಯ್ಯೋ ಯಾಕಮ್ಮ ನಮಗೆ ಯಾಕಮ್ಮ ಹಿಂದೆ ಹಿಂದೆ ಈ ಥರ ತೊಂದರೆ ಬರ್ತಾ ಇದೆ ಅಂತ ಹೇಳ್ತಾರೆ. ಆಗ ಕನಕ ಕೇಳ್ತಾರೆ, ಏನಕ್ಕೆ ಏನಕ್ಕಮ್ಮ ಅಳ್ತಾ ಇದೆಯಾ ಅಂತ ಅಂದಾಗ ಫೋನ್ ಇಸ್ಕೊಂಡು ಮಾತಾಡ್ತಾರೆ ಮೀನಾ ಹತ್ರ. ಏನಾಯ್ತಕ್ಕ ಅಂತಂದರೆ ಈ ಥರ ಮದುವೆ ನಿಂತೋಯ್ತು ಅಂತ ಅಂದಾಗ ಅವ್ರು ಹೇಳ್ತಾರೆ, ಅಯ್ಯೋ ಅಕ್ಕ ನಿಜಾನಾ, ನೀನು ನಿಜ ಹೇಳ್ತಾ ಇದೆಯಾ, ತುಂಬ ಒಳ್ಳೆ ಕೆಲಸ ಆಯಿತು ಅಕ್ಕ ಅಂತ ಹೇಳ್ತಾ ಹೇಳಿಬಿಟ್ಟು ಸಂತೋಷ ಪಡ್ತಾ ಇರ್ತಾರೆ. ಆಗ ಸೂರ್ಯನಿಗೆ ಎರಡು ಲಕ್ಷ ದುಡ್ಡು ಅರೇಂಜ್ ಮಾಡಬೇಕಾಗಿತ್ತು. ಆವಾಗ ಫೈನಾನ್ಷಿಯರ್ ಹತ್ರ ಹೋಗ್ತಾರೆ ಸೂರ್ಯ ಅವರು. ಅಲ್ಲಿಗೆ ಹೋಗಿ ಅಂದರೆ ಕಾರ್ ಮೇಲೆ ದುಡ್ಡನ್ನ ಕೇಳೋದಕ್ಕೆ ಹೋಗ್ತಾರೆ. ಕಾರ್ ಕಾರ್ ಇಟ್ಬಿಟ್ಟು ಅಡ ಇಟ್ಬಿಟ್ಟು ದುಡ್ಡನ್ನ ಕೇಳೋದಕ್ಕೆ ಅಂತ ಹೋಗಿ ಎರಡು ಲಕ್ಷ ಆಗೋದಿಲ್ಲ, ಒಂದೂವರೆ ಲಕ್ಷ ಆದರೆ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಕಾರಿಗೆ ಬೆಲೆ ಇದೆ, ಹಂಗಾದ್ರೆ ನನಗೆ ಮನುಷ್ಯನ ಬೆಲೆ ಇಲ್ವಾ ಅಂತ ಹೇಳಿಬಿಟ್ಟು ಸೂರ್ಯ ಅವರು ಕೇಳ್ತಾರೆ. ಹಾಗಲ್ಲ ಸೂರ್ಯ, ಒಂದೂವರೆ ಲಕ್ಷದ ಮೇಲೆ ಒಂದು ರೂಪಾಯಿನೂ ಬರೋದಿಲ್ಲ ಅಂತ ಹೇಳಿಬಿಟ್ಟು ಒಂದೂವರೆ ಲಕ್ಷನ ಕೈಗೆ ಕೊಡ್ತಾರೆ. ಆಗ ಸೈನ್ ಕೂಡ ಮಾಡಿಸ್ಕೊಂತಾರೆ. ಹಾಗೆ ಅವ್ರ ಫ್ರ ಸೂರ್ಯ ಅವ್ರ ಫ್ರೆಂಡ್ ಕೂಡ ಸಾಕ್ಷಿಗೆ ಅಂತ ಅವ್ರ ಕೂಡ ಕಡೆಯಿಂದನೂ ಸೈನ್ ಮಾಡಿಸ್ಕೊಂತಾರೆ. ಮಾಡಿಸ್ಕೊಂಡು ಒಂದೂವರೆ ಲಕ್ಷ ಅವ್ರ ಕೈಗೆ ಕೊಡ್ತಾರೆ. ಆಗ ಆ ದುಡ್ಡನ್ನ ಇಸ್ಕೊಂಡ್ಬಿಟ್ಟು ಸೈನ್ ಕೂಡ ಹಾಕ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಒಂದೂವರೆ ಲಕ್ಷ ತೊಗೊಂಡು ಹೊರಗಡೆ ಬಂದುಬಿಟ್ಟು ಇನ್ನೂ ಐವತ್ತು ಸಾವಿರ ಬೇಕಲ್ಲ, ಏನಪ್ಪ ಮಾಡೋದು ಅಂತ ಹೇಳಿಬಿಟ್ಟು ಮ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಅವ್ರ ಫ್ರೆಂಡ್ ಹೇಳ್ತಾರೆ, ಚೇತನ್ ಅವರು, ನನ್ನ ಹತ್ರ ಹತ್ತು ಸಾವಿರ ಇದೆ ಕಣೋ ತಗೋ ಅಂತ ಹೇಳ್ಕೊಡ್ತಾರೆ. ಏ ಬೇಡ ಕಣೋ ಇಟ್ಕೊಳ್ಳೋ ಅಂತ ಅಂದಾಗ ಮಕ್ಕಳಿಗೆ ಅಡ್ಮಿಷನಿಗೆ, ಅಕ್ಕನ ಮಕ್ಕಳಿಗೆ ಅಡ್ಮಿಷನಿಗೆ ಮೊನ್ನೆ ರೇಷನ್ ಕೂಡ ತಂದು ಹಾಕಿದ್ದೀನಿ ಕಣೋ, ನೆನ್ನೆನೇ ತಂದು ಹಾಕಿದ್ದೀನಿ ಕಣೋ, ಆಮೇಲೆ ಮಕ್ಕಳ ಫೀಸೇನು ತಿಂಗಳ ತಿಂಗಳ ಕಟ್ಟುವಂಥದ್ದಲ್ಲ ಕಣೋ, ಆಮೇಲೆ ಬೇಕಿದ್ರೂ ನಾವು ಕಟ್ಬೋದು ಅಂತ ಹೇಳ್ತಾರೆ. ಇದು ಎಕ್ಸ್ಟ್ರಾ ಅಂತ ಇಟ್ಟಿದ್ದೆ ನಾನು, ಯಾರಿಗಾದರೂ ಆಗುತ್ತೆ ಅಂತ ಹೇಳಿಬಿಟ್ಟು ಆ ಹತ್ತು ಸಾವಿರನ ಕೊಡ್ತಾರೆ. ಆದರೆ ಸೂರ್ಯ ಅವ್ರು ಹೇಳ್ತಾರೆ, ಅಲ್ಲ ಕಣೋ ನೀನು ಒಳ್ಳೆಯವನು ಅಂತ ಗೊತ್ತಿತ್ತು, ಬಟ್ ಇಷ್ಟು ಒಳ್ಳೆಯವನು ಅಂತ ನನಗೆ ಗೊತ್ತಿಲ್ಲ ಕಣೋ ಅಂತ ಹೇಳ್ತಾರೆ. ಇಲ್ಲ ಕಣೋ, ನಾನು ಎಷ್ಟು ದುಡ್ಡು ಎಷ್ಟು ಬೇಕಾದರೂ ದುಡಿಬೋದು, ಆದರೆ ನಿನ್ನಂಥ ಫ್ರೆಂಡ್ನ ದುಡಿಯೋಕ್ಕಾಗುತ್ತಾ ಅಂತ ಹೇಳ್ತಾರೆ. ಆಗ ನಿನ್ನಂಥ ಫ್ರೆಂಡ್ನ ಮಾತ್ರ ಕಳ್ಕೊಳಕ್ಕೆ ಇಷ್ಟಪಡಲ್ಲ ಸೂರ್ಯ ಅಂತ ಚೇತನ ಚೇತನ್ ಅವರು ಹೇಳ್ತಾರೆ. ಆಗ ಮತ್ತು ಸೂರ್ಯ ಅವರು ಹೇಳ್ತಾರೆ, ತಡಿಯಪ್ಪ ಮೊದಲೇ ನಮ್ಮ ಮೀನಿಗೆ ಫೋನ್ ಮಾಡಿ ಹೇಳ್ತೀನಿ ದುಡ್ಡು ಇಷ್ಟು ಅರೇಂಜ್ ಆಗಿದೆ ಅಂತ ಅಂತ ಹೇಳ್ತಾರೆ. ಆಗ ಮೀನನ್ನು ಫೋನ್ ಮಾಡ್ತಾರೆ. ಅಲ್ಲಿ ನೋಡಿದ್ರೆ ಮೀನಾ ಹಳೇದೆಲ್ಲ ನೆನೆಸ್ಕೊಂಡು ಅವ್ರ ಅಪ್ಪಾಜಿನ ಎಲ್ಲ ನೆನೆಸ್ಕೊಂಡು ಅಳ್ತಾ ಇರ್ತಾರೆ. ಆಗ ಸೂರ್ಯ ಅವರು ಕೂಡ ಮೀನಾಗೆ ಫೋನ್ ಮಾಡಿಬಿಟ್ಟು ಎಲ್ಲಿದ್ಯಮ್ಮ ಅಂದಾಗ ಈ ಥರ ಅಮ್ಮನ ಹತ್ರ ಬಂದಿದ್ದೀನಿ ಅಂತಾರೆ. ವಾ ಈಗ ಒಂದು ಲಕ್ಷದ ಅರವತ್ತು ಸಾವಿರ ಅಡ್ಜಸ್ಟ್ ಆಗಿದೆಯಮ್ಮ ಅಂತ ಹೇಳ್ತಾರೆ. ಆಯಿತು ಅಲ್ಲೇ ಇರು ಬರ್ತೀನಿ ಅಂತ ಹೇಳ್ತಾರೆ. ಆಗ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಸೇರಿ ಲಾಯರ್ ಹತ್ರ ಮಾತಾಡೋದಕ್ಕಂತ ಹೋಗ್ತಾರೆ. ಹೋಗಿ ಸರ್ ದುಡ್ಡು ಅರೇಂಜ್ ದುಡ್ಡು ಅರೇಂಜ್ ಆಗಿದೆ ಸರ್ ಅಂತ ಹೇಳ್ತಾರೆ. ಸರ್ ನೀವೇ ಏನಾದರೂ ಮಾಡಬೇಕು ಅಂತ ಮೀನಾ ಕೇಳಿದಾಗ ಲಾಯರ್ ಅವರು ನಾನು ಕೇಳಿದ್ದು ನೀವು ಕೊಟ್ಟಿದ್ದೀರಾ, ನೀವು ಕೇಳಿದ್ದು ನಾನು ಕೊಟ್ಟೆ ಕೊಡ್ತೀನಿ ಅಂತ ಹೇಳ್ತಾರೆ. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆಲ್ಲರಿಗೂ ತುಂಬ thanks. Okay friends, thank you, thank for watching.